ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಮಾಘ ಮಾಸದ ಶುಕ್ಲ ಪಕ್ಷದ 5ನೇ ದಿನ ಅಂದರೆ ಪಂಚಮಿ ತಿಥಿ ಇರುವಂತಹ ಈ ದಿನದಂದು Vasant Panchami ಹಬ್ಬ ಎಂದು ಸರಸ್ವತಿ ದೇವಿಯನ್ನು ಆರಾಧಿಸುತ್ತಾರೆ. ಈ ದಿನದಿಂದಲೇ ವಸಂತನ ಆಗಮನವಾಗುತ್ತದೆ ಎಂದು ಶ್ರೀಕೃಷ್ಣ ಪರಮಾತ್ಮನು ವಸಂತನನ್ನು ಋತುಗಳ ರಾಜ ಎಂದು ಹೊಗಳಿದ್ದಾನೆ. ಈ ವಸಂತ ಋತುವಿನ ದಿನವೇ ಸರಸ್ವತಿ ದೇವಿಯು ಹುಟ್ಟಿದ ದಿನ ಎನ್ನುತ್ತಾರೆ. ಬ್ರಹ್ಮದೇವನು ಬ್ರಹ್ಮಾಂಡವನ್ನು ಸೃಷ್ಟಿಸಿದ, ಆದರೆ ಎಲ್ಲೆಲ್ಲಿಯೂ ಕೂಡ ನಿಶ್ಶಬ್ದವೇ ಕೂಡಿತ್ತು. ಇದರಿಂದ ಬ್ರಹ್ಮಾಂಡದಿಂದ ಬ್ರಹ್ಮನಿಗೆ ಬಹಳ ಬೇಸರವಾಯಿತು. ಬ್ರಹ್ಮಾಂಡವೇ ಖಾಲಿ ಖಾಲಿ ಎನಿಸಿ ಬ್ರಹ್ಮದೇವನು ತನ್ನ ಶಂಖದಲ್ಲಿ ಇದ್ದಂತಹ ನೀರನ್ನು ತೆಗೆದು ಭೂಮಿಯ ಮೇಲೆ ಸಿಂಪಡಿಸಿದಾಗ ಭೂಮಿಗೆ ಬಿಟ್ಟ ನೀರಿನಿಂದ ಭೂಮಿ ಅನ್ನುವುದು ಕಂಪಿಸಿತು. ಆಗ ಭೂಮಿಯೊಳಗಿನಿಂದ ದೇವಿ ಉದ್ಭವಿಸಿದಳು. ಆಕೆ ತನ್ನ ನಾಲ್ಕು ಕೈಗಳಲ್ಲಿ ವೀಣೆ, ಪುಸ್ತಕ, ಜಪದ ಮಣಿ, ಕಮಂಡಲವನ್ನು ಹಿಡಿದುಕೊಂಡು ಉದ್ಭವಿಸಿದ ದೇವಿಯೇ ಸರಸ್ವತಿ. ಈ ಸರಸ್ವತಿ ದೇವಿಯು ವೀಣೆಯಿಂದ ನಾದ ನುಡಿಸುತ್ತಿದ್ದಂತೆ ಬ್ರಹ್ಮಾಂಡದಲ್ಲಿ ಶಬ್ದ ಅನ್ನೋದು ಉಗಮವಾಗಿ ಬ್ರಹ್ಮಾಂಡವೇ ಲವಲವಿಕೆಯಿಂದ ತುಂಬುತ್ತದೆ. ಹೀಗೆ ದೇವಿ ಸರಸ್ವತಿ ಜನಿಸಿದ ದಿನ ಮಾಘ ಮಾಸದ ಶುಕ್ಲ ಪಕ್ಷದ ವಸಂತ ಮಾಸದ ಆರಂಭದ ದಿನವಾಗಿತ್ತು. ಈ ಸರಸ್ವತಿ ಪಂಚಮಿ ಇಲ್ಲವೇ ವಸಂತ ಪಂಚಮಿಯನ್ನು ಶ್ರೀ ಪಂಚಮಿ ಎಂದು ಸಹ ಕರೆಯುತ್ತಾರೆ. ಈ ದಿನ ಮಕ್ಕಳು ಸರಸ್ವತಿ ದೇವಿಯನ್ನು ಆರಾಧಿಸಿ ಸ್ತೋತ್ರವನ್ನು ಪಠಿಸಿದರೆ ಮಕ್ಕಳಿಗೆ ಜ್ಞಾನ ಅನ್ನೋದು ವೃದ್ಧಿಯಾಗುತ್ತದೆ. ಸಾಹಿತ್ಯ, ಸಂಗೀತ, ಕಲೆ, ನೃತ್ಯ, ಶಿಲ್ಪಕಲೆ ಸಕಲ ವಿದ್ಯೆಗಳನ್ನು ಸಹ ಅನುಗ್ರಹಿಸುತ್ತಾಳೆ. ಶಾಲೆಗಳಲ್ಲಿ ವಾರ್ಷಿಕ ಪರೀಕ್ಷೆಗೆ ಮುನ್ಸೂಚಕವಾಗಿ ಸರಸ್ವತಿ ದೇವಿಯ ಪೂಜೆಯನ್ನು ಸಹ ಆಚರಣೆ ಮಾಡುತ್ತಾರೆ. ಮಕ್ಕಳಿಗೆ ಸ್ತೋತ್ರ, ಹಾಡು, ಕಂಠಪಾಠದ ಪದ್ಯಗಳನ್ನು ಕೂಡ ಹೇಳಿಸುತ್ತಾರೆ. ಶ್ರೀರಾಮಾಯಣದಲ್ಲಿ ಈ ಸಂಗತಿಯನ್ನು ಉಲ್ಲೇಖಿಸಿದ್ದಾರೆ. ಶ್ರೀರಾಮನ ಬರುವಿಕೆಗಾಗಿ ಕಾಯುತ್ತಿದ್ದ ಶಬರಿಯನ್ನು ವಸಂತ ಪಂಚಮಿಯಂದೇ ಭೇಟಿಯಾಗಿ ಪ್ರೀತಿಯಿಂದ ಶಬರಿ ಕೊಟ್ಟಂತಹ ಹಣ್ಣುಗಳನ್ನು ಶ್ರೀರಾಮನು ಸ್ವೀಕರಿಸಿದನು.
ಅಂತ ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಇನ್ನು ಧರ್ಮ ಗ್ರಂಥಗಳ ಪ್ರಕಾರ ನಾವು ನೋಡುವುದಾದರೆ, ಭಗವಾನ್ ಶ್ರೀಮನ್ನಾರಾಯಣನು ವಾಲ್ಮೀಕಿ ಮಹರ್ಷಿಗೆ ಸರಸ್ವತಿ ದೇವಿಯ ಮಂತ್ರವನ್ನು ತಿಳಿಸಿದ್ದರು. ಮಹರ್ಷಿ ವಾಲ್ಮೀಕಿ, ವ್ಯಾಸ, ವಶಿಷ್ಠ, ವಿಶ್ವಾಮಿತ್ರ ಮುಂತಾದ ಋಷಿಮುನಿಗಳು ಅವರ ಆಧ್ಯಾತ್ಮಿಕ ಅಭ್ಯಾಸದಿಂದ ಮಾತ್ರ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಭಗವತಿ ಸರಸ್ವತಿಯನ್ನು ಆಹ್ಲಾದಕರಗೊಳಿಸಿ ವಿಶ್ವವಿಜಯ ಎಂಬ ಸರಸ್ವತಿ ರಕ್ಷಾ ಕವಚದ ರಕ್ಷಣೆಯ ವರವನ್ನು ಪಡೆದುಕೊಂಡರು. ಭಗವತಿ ಸರಸ್ವತಿಯು ಈ ಅದ್ಭುತ ವಿಶ್ವವಿಜಯದ ರಕ್ಷಾ ಕವಚವನ್ನು ಧರಿಸಿ ಮುನಿಗಳು ಸಾಧನೆ ಮಾಡಿದರು. ಈಗ ನಾವು ವಸಂತ ಪಂಚಮಿಯ ಪೂಜಾ ವಿಧಿವಿಧಾನವನ್ನು ತಿಳಿಯೋಣ. ಭಗವತಿ ಸರಸ್ವತಿಯ ಆರಾಧನೆಯ ಪ್ರಕ್ರಿಯೆಯಲ್ಲಿ ಮೊದಲನೆಯದಾಗಿ ಆಚಮನ, ಪ್ರಾಣಾಯಾಮ ಇತ್ಯಾದಿಗಳ ಮೂಲಕ ನಮ್ಮಯ ಬಾಹ್ಯ ಪಾವಿತ್ರ್ಯೆಯನ್ನು ಮಾಡಿಕೊಳ್ಳುವ ಮೂಲಕ ಸರಸ್ವತೀ ದೇವಿಯನ್ನು ಪೂಜಿಸುವಂತಹ ಪ್ರತಿಜ್ಞೆಯನ್ನು ನಾವು ತೆಗೆದುಕೊಳ್ಳಬೇಕು. ನಂತರ ಪೂಜೆಗೆ ಎಲ್ಲವನ್ನು ಸಿದ್ಧ ಮಾಡಿಕೊಂಡ ನಂತರ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪ ಅನ್ನೋದು ಹೀಗಿದೆ: ಯಥೋಪಲಬ್ಧ ಪೂಜನಾ ಸಾಮಗ್ರಿಭಿಃ ಭಗವತಃ ಸರಸ್ವತಃ ಪೂಜನಾಮಹಂ ಕರಿಷ್ಯೆ ಅಂತ ಈ ಮಂತ್ರವನ್ನು ಓದಿ ನಂತರ ನೀರನ್ನು ತಟ್ಟೆಯೊಳಗೆ ಬಿಡಬೇಕು. ತದನಂತರ ಗಣೇಶನನ್ನು ಪೂಜಿಸಿ ಕುಲದೇವರ ಆರಾಧನೆ ಮಾಡುವುದಾಗಲಿ ಇಲ್ಲವೇ ಕುಲದೇವರಿಗೆ ಸಂಬಂಧಿಸಿದ ಸ್ತೋತ್ರ ಇಲ್ಲವೇ ಮಂತ್ರವನ್ನು ಹೇಳಬೇಕು. ತದನಂತರ ಒಂದು ಪೀಠವನ್ನು ಸ್ಥಾಪಿಸಿ ಆ ಪೀಠವನ್ನು ಶುದ್ಧೀಕರಿಸಿದ ಮೇಲೆ ಶ್ರೀ ಸರಸ್ವತೀ ದೇವಿಯನ್ನು ಗೌರವದಿಂದ ಆಹ್ವಾನಿಸಿ. ಆಮೇಲೆ ವೇದ ಅಥವಾ ಪೌರಾಣಿಕ ಮಂತ್ರಗಳನ್ನು ಪಠಿಸುವಾಗ ಭಗವತಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಬೇಕು. ಪೂಜೆಯ ಸಮಯದಲ್ಲಿ ಶ್ರೀ ಹ್ರೀಂ ಸರಸ್ವತ್ಯೈ ಸ್ವಾಹ ಎನ್ನುವ ಅಷ್ಟಾಕ್ಷರ ಮಂತ್ರದೊಂದಿಗೆ ಎಲ್ಲವನ್ನೂ ಕೂಡ ಶ್ರೀ ಸರಸ್ವತಿ ದೇವಿಗೆ ಅರ್ಪಿಸಬೇಕು. ಅಂತಿಮವಾಗಿ ಸರಸ್ವತಿ ದೇವಿಗೆ ಆರತಿ ಮಾಡಿ ಆಕೆಯನ್ನು ಸ್ತುತಿಸಬೇಕು.
ಮಂತ್ರ ಪಠಣೆಯ ಹೊರತಾಗಿ ಸಾಧ್ಯವಾದಷ್ಟು ಸಂಗೀತ ಸೇವೆಗಳನ್ನು ಮಾಡುವ ಮೂಲಕ ಭಗವತಿಗೆ ಗಂಧ ಮತ್ತು ಪುಷ್ಪಗಳನ್ನು ಅರ್ಪಿಸಬೇಕು. ಪುಸ್ತಕಗಳು ಹಾಗೂ ಪೆನ್ನುಗಳಲ್ಲಿ ಸರಸ್ವತಿ ದೇವಿಯ ವಾಸಸ್ಥಾನ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಪುಸ್ತಕ ಮತ್ತು ಪೆನ್ನುಗಳನ್ನು ಈ ದಿನ ವಿಶೇಷವಾಗಿ ಪೂಜಿಸಬೇಕು. ಮಾಘ ಶುಕ್ಲ ಪಂಚಮಿಯನ್ನು ಅನಧ್ಯಾಯ ಎಂದು ಕರೆಯುತ್ತಾರೆ. ಸರಸ್ವತಿ ದೇವಿಯನ್ನು ಪೂಜಿಸುವಾಗ ಹೆಚ್ಚಿನ ವಸ್ತುಗಳು ಬಿಳಿ ಬಣ್ಣದಲ್ಲಿ ಇರಬೇಕು. ಹಾಲು, ಮೊಸರು, ಬೆಣ್ಣೆ, ಅಕ್ಕಿ, ಬಿಳಿ ಎಳ್ಳಿನ ಲಡ್ಡುಗಳನ್ನು, ಕಬ್ಬು ಮತ್ತು ಕಬ್ಬಿನ ರಸ, ಮಾಗಿದ ಬೆಲ್ಲ, ಜೇನುತುಪ್ಪ, ಬಿಳಿ ಶ್ರೀಗಂಧದ ಮರ, ಬಿಳಿ ಹೂಗಳು, ಬಿಳಿ ಉಡುಗೆ, ಬಿಳಿ ಅಲಂಕಾರ, ಕೋವಾ, ಶುಂಠಿ, ಮುಲ್ಲಂಗಿ, ಸಕ್ಕರೆ, ಅಕ್ಷತೆ, ಮೋದಕ, ಧೃತ, ಮಾಗಿದ ಬಾಳೆಹಣ್ಣು, ದ್ವಿದಳ ಧಾನ್ಯ, ತೆಂಗಿನಕಾಯಿ, ತೆಂಗಿನ ನೀರು, ಶ್ರೀಫಲ, ಬದರೀಫಲ ಇತ್ಯಾದಿಗಳನ್ನು ಪೂಜೆಯಲ್ಲಿ ನಾವು ಬಳಸಬೇಕು. ಇನ್ನು ತಾಯಿ ಸರಸ್ವತಿ ದೇವಿಯ ವ್ರತ ನಿಯಮಗಳು ಏನು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ನಾವು ನೋಡುವುದಾದರೆ ವೇದಗಳು, ಪುರಾಣಗಳು, ರಾಮಾಯಣ, ಗೀತೆ ಇತ್ಯಾದಿ ಪಠ್ಯಗಳನ್ನು ನಾವು ಗೌರವಿಸಬೇಕು. ದೇವಿಯ ದೈವಿಕ ವಿಗ್ರಹವನ್ನು ಪವಿತ್ರ ಸ್ಥಳದಲ್ಲಿ ಮಾತ್ರ ಇಡಬೇಕು. ಇನ್ನು ಎರಡನೇದಾಗಿ ನಾವು ನೋಡುವುದಾದರೆ ಇದನ್ನು ಹಲಗೆ ಇತ್ಯಾದಿಗಳ ಮೇಲೆ ಇಡಬೇಕು. ಮುಂಜಾನೆ ಎದ್ದು ಸರಸ್ವತಿ ದೇವಿಯನ್ನು ಧ್ಯಾನಿಸುವ ಮೂಲಕ ಮಂತ್ರ ಇಲ್ಲವೇ ಸ್ತೋತ್ರ ಪಠಣೆಯನ್ನು ಮಾಡಬೇಕು. ಮೂರನೆಯದಾಗಿ ನಾವು ನೋಡುವುದಾದರೆ ವಿದ್ಯಾರ್ಥಿಗಳು ವಿಶೇಷವಾಗಿ ಸರಸ್ವತಿ ದೇವಿಯ ವ್ರತವನ್ನು ಅನುಸರಿಸಬೇಕು. ಇನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದು ರಾಶಿಯಲ್ಲಿ ಜನಿಸಿರುತ್ತಾರೆ. ಅವರವರ ಜನ್ಮ ರಾಶಿಗೆ ಅನುಸಾರವಾಗಿ ಸರಸ್ವತಿ ದೇವಿಯ ಪೂಜೆಯನ್ನು ಯಾವ ರೀತಿ ಮಾಡಿದರೆ ಸಕಲ ಕಷ್ಟಗಳು ದೂರಾಗುತ್ತದೆ ಅಂತ ಈಗ ತಿಳಿಯೋಣ. ಮುಖ್ಯವಾಗಿ ನಾವುಗಳು ಮೊದಲಿಗೆ ನೋಡುವುದಾದರೆ ಮೇಷರಾಶಿ. ಈ ಮೇಷರಾಶಿಯಲ್ಲಿ ಜನಿಸಿದಂಥ ವ್ಯಕ್ತಿಗಳು ಪೂಜೆ ಮಾಡುವಾಗ ಸರಸ್ವತಿ ದೇವಿಯ ಕವಚ ಸ್ತೋತ್ರವನ್ನು ಪಠಿಸಿ ಹರಿದ್ರಾನ್ನ ಅಂದರೆ ಅರಿಶಿನ ಬೆರೆಸಿದ ಅನ್ನ ಇದನ್ನು ನೈವೇದ್ಯವಾಗಿ ಸರಸ್ವತಿ ದೇವಿಗೆ ಅರ್ಪಿಸಿದರೆ ನಿಮ್ಮಯ ಆಸೆಗಳು ಅನ್ನುವು ಶೀಘ್ರವಾಗಿ ನೆರವೇರುತ್ತದೆ. ಎರಡನೇದಾಗಿ ನಾವು ನೋಡುವುದಾದರೆ ವೃಷಭ ರಾಶಿ. ಈ ರಾಶಿಯಲ್ಲಿ ಹುಟ್ಟಿದಂಥ ವ್ಯಕ್ತಿಗಳು Vasant Panchami ಪೂಜೆ ಮಾಡುವ ಮೂಲಕ ಶ್ವೇತಚಂದನ ಅಂದರೆ ಬಿಳಿ ಶ್ರೀಗಂಧ ಮತ್ತು ಶ್ವೇತಪುಷ್ಪ ಅಂದರೆ ಬಿಳಿ ಬಣ್ಣದ ಹೂಗಳನ್ನು ಸರಸ್ವತಿ ದೇವಿಗೆ ಅರ್ಪಿಸಬೇಕು. ಇದರಿಂದ ಇವರ ಸಕಲ ಕಷ್ಟಗಳು ನಿವಾರಣೆ ಹೊಂದಿ ಇವರ ಆಸೆಗಳು ಅನ್ನೋವು ಶೀಘ್ರವಾಗಿ ನೆರವೇರುತ್ತದೆ. ಇನ್ನು ರಾಶಿ ಚಕ್ರದಲ್ಲಿ ನಾವು ಮೂರನೇದಾಗಿ ನೋಡುವುದಾದರೆ ಮಿಥುನ ರಾಶಿ. ಈ ಮಿಥುನ ರಾಶಿಯಲ್ಲಿ ಹುಟ್ಟಿದಂಥ ವ್ಯಕ್ತಿಗಳು ಸರಸ್ವತಿ ದೇವಿಯ ಪೂಜಾ ವಿಧಾನದಲ್ಲಿ ಲೇಖನಿಯನ್ನು ಇಟ್ಟು ಪೂಜೆಯನ್ನು ಸಲ್ಲಿಸುವುದರಿಂದ ಈ ರಾಶಿಯವರಿಗೆ ಜೀವನದಲ್ಲಿ ಉತ್ತಮ ಫಲಗಳು ಅನ್ನುವು ಶೀಘ್ರವಾಗಿ ಲಭಿಸುತ್ತದೆ. ಇನ್ನು ರಾಶಿ ಚಕ್ರದಲ್ಲಿ ನಾಲ್ಕನೇದಾಗಿ ನಾವು ನೋಡುವುದಾದರೆ ಕಟಕ ರಾಶಿ. ಈ ರಾಶಿಗೆ ಚಂದ್ರ ಅಧಿಪತಿಯಾದ್ದರಿಂದ ಈ ರಾಶಿಯವರು Vasant Panchami ಸರಸ್ವತಿ ದೇವಿಗೆ ಹಳದಿ ಬಣ್ಣಗಳನ್ನು ಅರ್ಪಿಸುವ ಮೂಲಕ ಖೀರ್ಗೆ ಕೇಸರಿ ದಳಗಳನ್ನು ಸೇರಿಸಿ ನೈವೇದ್ಯ ಮಾಡಬೇಕು. ಇದರಿಂದ ಇವರಿಗೆ ಉತ್ತಮ ಫಲಿತಾಂಶ ಅನ್ನೋದು ಸಿಗುತ್ತದೆ. ಐದನೇದಾಗಿ ನಾವು ನೋಡುವುದಾದರೆ ಸಿಂಹರಾಶಿ. ಈ ಸಿಂಹರಾಶಿಗೆ ಅಧಿಪತಿ ಸೂರ್ಯನಾಗಿರುವುದರಿಂದ ತಾವುಗಳು ಸರಸ್ವತಿ ಪೂಜೆ ಮಾಡುವಾಗ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಇದರಿಂದ ನಿಮಗೆ ನೌಕರಿಯಲ್ಲಿ ಬಡ್ತಿ ಅನ್ನೋದು ಸಿಗುತ್ತದೆ, ಜೊತೆಗೆ ಧನಲಾಭವಾಗುತ್ತದೆ. ಆರನೇದಾಗಿ ನಾವು ನೋಡುವುದಾದರೆ ಕನ್ಯಾ ರಾಶಿ. ಈ ಶ್ರೀ ಪಂಚಮಿಯ ದಿನದಂದು ಈ ರಾಶಿಯವರು ಬಡ ಮಕ್ಕಳಿಗೆ ಪುಸ್ತಕ, ಪೆನ್ಸಿಲ್ ಅಥವಾ ಶಾಲಾ ಮಕ್ಕಳಿಗೆ ಬೇಕಾದಂತಹ ವಸ್ತುಗಳನ್ನು ದಾನ ಮಾಡಬೇಕು. ವಿಶೇಷವಾಗಿ ಬಡವರಿಗೆ ದಾನ ಮಾಡಿದರೆ ಹೆಚ್ಚಿನ ಫಲವನ್ನು ಪಡೆಯಬಹುದಾಗಿದೆ. ಏಳನೇದಾಗಿ ನಾವು ನೋಡುವುದಾದರೆ ತುಲಾ ರಾಶಿ. ಈ ತುಲಾ ರಾಶಿಯ ಅಧಿಪತಿಯು ಶುಕ್ರನಾದ್ದರಿಂದ ಈ ರಾಶಿಯವರು ಸರಸ್ವತಿ ದೇವಿಗೆ ಬಿಳಿ ಬಣ್ಣದ ವಸ್ತುಗಳನ್ನು ನೀಡಬೇಕು. ಬಡವರಿಗೆ ಬಿಳಿ ಬಣ್ಣದ ವಸ್ತ್ರಗಳನ್ನು ದಾನ ಮಾಡಬೇಕು. ಇದರಿಂದ ನಿಮ್ಮಯ ಆಸೆಗಳೆಲ್ಲ ಕೂಡ ನೆರವೇರಿ ವಿಶೇಷ ಫಲಪ್ರಾಪ್ತಿ ಅನ್ನೋದು ನಿಮಗೆ ಲಭಿಸುತ್ತದೆ. ಇನ್ನು ರಾಶಿ ಚಕ್ರದಲ್ಲಿ ಎಂಟನೇದಾಗಿ ನಾವು ನೋಡುವುದಾದರೆ ವೃಶ್ಚಿಕ ರಾಶಿ.
ಈ ವಸಂತ ಪಂಚಮಿಯಂದು ಈ ರಾಶಿಯವರು ಸರಸ್ವತಿ ದೇವಿಗೆ ಕೆಂಪು ಹಳದಿ ಬಣ್ಣದ ದಾವಣಿಯನ್ನು ಅರ್ಪಿಸಿ ಕೆಂಪು ವಸ್ತುಗಳನ್ನು ದಾನ ಮಾಡಬೇಕು. ಇದರಿಂದ ನಿಮ್ಮಯ ಎಲ್ಲ ಕೆಲಸಗಳು ಕೂಡ ಯಶಸ್ವಿಯಾಗುತ್ತವೆ. ಇನ್ನು ರಾಶಿ ಚಕ್ರದಲ್ಲಿ ಒಂಬತ್ತನೇದಾಗಿ ನಾವು ನೋಡುವುದಾದರೆ ಧನುರ್ರಾಶಿ. ಈ ರಾಶಿಯ ಅಧಿಪತಿಯು ಗುರುವಾದ್ದರಿಂದ ಈ ದಿನ ತಾವುಗಳು ಹಳದಿ ಬಣ್ಣದ ವಸ್ತುಗಳನ್ನು ಸರಸ್ವತಿ ದೇವಿಗೆ ಅರ್ಪಿಸಬೇಕು. ಹಾಗೆಯೇ ದಾನ ಮಾಡಬೇಕು. ಕಡಲೆ ಹಿಟ್ಟಿನ ಉಂಡೆಗಳನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಇನ್ನು ರಾಶಿ ಚಕ್ರದಲ್ಲಿ 10ನೇದಾಗಿ ನಾವು ನೋಡುವುದಾದರೆ ಮಕರ ರಾಶಿ. ಈ ವಸಂತ ಪಂಚಮಿಯಂದು ಸರಸ್ವತಿ ದೇವಿಗೆ ಎಳ್ಳು ಮಿಶ್ರಿತ ಹರಿದ್ರಾನ್ನವನ್ನು ನೈವೇದ್ಯ ಮಾಡಿ ಹಳದಿ ಬಣ್ಣದ ವಸ್ತುಗಳನ್ನು ಬಡವರಿಗೆ ದಾನ ಮಾಡಬೇಕು. ಇದರಿಂದ ಎಲ್ಲ ಬಯಕೆಗಳು ಕೂಡ ಈಡೇರುವುದು ಖಚಿತ. 11ನೇದಾಗಿ ನಾವು ನೋಡುವುದಾದರೆ ಕುಂಭರಾಶಿ. ಈ ಕುಂಭರಾಶಿಯವರು ವಸಂತ ಪಂಚಮಿಯಂದು ಸರಸ್ವತಿ ದೇವಿಯ ಪೂಜೆ ಮಾಡಿ ಬಿಳಿ ಬಣ್ಣದ ವಸ್ತ್ರವನ್ನು ದಾನ ಮಾಡಬೇಕು. ಇದರಿಂದ ಸಕಲ ವಿದ್ಯೆಗಳು ಅನ್ನೋವು ಲಭಿಸುವ ಮೂಲಕ ಸರಸ್ವತಿಯ ದೇವಿಯ ಆಶೀರ್ವಾದ ಅನ್ನೋದು ಯಾವಾಗಲೂ ಕೂಡ ನಿಮ್ಮ ಮೇಲೆ ಇರುತ್ತದೆ. ಕೊನೆಯದಾಗಿ ಹಾಗೂ 12ನೇದಾಗಿ ನಾವು ನೋಡುವುದಾದರೆ ಮೀನರಾಶಿ. ಈ ಮೀನರಾಶಿಯವರು ವಸಂತ ಪಂಚಮಿಯಂದು ಕಡಲೆ ಹಿಟ್ಟಿನಿಂದ ತಯಾರಿಸಿದ ಹಲ್ವಾವನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಜೊತೆಗೆ ಗುರುಮಂತ್ರಗಳನ್ನು ಹೇಳುವ ಮೂಲಕ ಸರಸ್ವತಿ ದೇವಿಯ ಕವಚ ಸ್ತೋತ್ರವನ್ನು ಹೇಳುವುದರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.